ರಿಂಗಾತ ಅದು ಈ ಹುಡುಗ ಒಂದು ಫೋನು ಎತ್ತಲ್ಲ, ಎಂತ ಮಾಡ್ತಾ ಇದ್ದಾನೆ ಏನ? ಆಫೀಸಿಗೆ ಹೋಗ ಗಡಿ ಬಿಡಿ, ಇಲ್ಲಿ ನೆಟ್ವರ್ಕಾರ್ ಸಮಕ್ಕೆ ಸಿಗ್ತದನ. ಮುಂದ್ಗಡೆ ಯಾರು ಹೋಗೋಣ. ಎತ್ಲಾಗ ಹೋಗ್ಯಾನೆ ಅಂತ ಮೂರು ಸಲ ಕೊಟ್ಟಾತು, ಮತ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತಿಗೆ ಎತ್ತಿದ್ನಪ್ಪ.
ಓ, ಈ ಅಮ್ಮಂದೊಂದು ಫೋನು ಒಂದೇ ಸಮ. ಆಹ್, ಬಟ್ಟೆ ಅರಿ ಎಲ್ಲದೆ. ಹಲೋ, ಎಂತದೆ ಅಮ್ಮ ಆ ಥರ ಬಿಡದೆ ಫೋನ್ ಮಾಡ್ತಾ ಇದೀಯಲ್ಲ? ಈಗ ಒಂದ್ಸಲ ಮಾಡಿ ಎತ್ತಲ ಅಂದರೆ ಎಂಥದ್ದು ಇಲ್ಲಿ ಮಾಡ್ತಿರ್ತೀನಿ ಅಂತ ಅರ್ಥ. ಒಂದೇ ಸಲ ಫೋನ್ ಮಾಡ್ತೀಯ ಮಾರೇತಿ. ಎಂತ ಈಗ ಫೋನ್ ಮಾಡಿದ್ಯ ಅಂತ ಅರ್ಥ ಯಾರು ಹೇಳತ್ಲಾಗಿ.
ಅಯ್ಯೋ ಭಗವಂತ, ಅದೆಂತಕ್ಕೆ ಹಂಗೆ ಸಿಟ್ಟಾಯ್ತಾ ಇದೀಯ ಮಾರಯ್ಯ? ನಿನ್ನೆ ಮೊನ್ನೆ ಎಲ್ಲ ಒಂದು ಫೋನ್ ಇಲ್ಲಲ್ಲ ಹಂಗಾರೆ ಎಂತ ಕತೆ? ಗಂಡ ಹೆಂಡತಿ ಇಬ್ರು ಫೋನ್ ಮಾಡ್ಲಾ, ಎಂತ ಆತ ಅಂತ ನಾನು ಕೇಳೋಣ ಅಂತ ಫೋನ್ ಮಾಡಿದೆ. ಬೆಳ್ಳಿಗೆ ಮಾಡೋಣ ಅನ್ಕೊಂಡೆ, ಮತ್ತೆ ಪಾಪ ಅದೆಂಥದಾರು ಅಡ್ಗೆ ಗಿಡ್ಗೆ ಮಾಡ್ತಿರ್ತದೆ ಏನೋ, ನಿಂಗೆ ಮಾಡೋಣ ಅಂತ ಮಾಡಿದೆ. ನೀ ಅಂತಕ್ ಮಾರಯ್ಯ ಈ ಥರ ಸಿಟ್ಟು ಮಾಡ್ತಾ ಇದೀಯಾ?
ಅವಳು ಹೆಣ ಅಡ್ಗೆ ಮಾಡ್ತಾಳಂತೆ, ಸುಮ್ಮನೆ ಸಿಟ್ಟು ಹತ್ತಿಸ್ಬೇಡ ನನಗೆ.
ಯಾಕ ಬಾಲ, ಎಂತ ಆತ?
ಎಂತ ಆಗಲ ಸುಮ್ಮನಿರು. ಇಲ್ಲಿ ಮೊದಲೇ ಚಿತ್ರಾನ್ನ ಮಾಡಕ್ಕೆ ಇಟ್ಕೊಂಡಿದ್ದೆ, ಸೀದ್ ಹೋತು. ನಿಂದ ನಿನ್ನ ಫೋನಿಂದ ದಸೆಯಿಂದನೇ ಸೀದಿದ್ದು ಸಾಯ್ಲತ್ಲಾಗಿ. ಅನ್ನಕ್ಕತ್ಲಾಗಿ ಮೊಸರು ಗಿಸ್ರು ಏನಾರು ಹಾಕು ತಿನ್ಕೊ ಹೋಗ್ತೀನಿ. ನಂಗೆ ನೆಟ್ಟಗೆ ಮಾಡೋಕ್ಕೂ ಬರಲ್ಲ ಸಾಯ್ಲಿ. ಮತ್ತು ಆರಾಮದಿಯಾ? ಮನೆ ಎಂತ ಊರ ಕಡೆ ಎಲ್ಲ ಮಳೆ ಅದೆಯಾ?
ಎಂತದ ಯಾಕ ಮಗನೇ ಬೇಜಾರಲ್ಲಿ ಮಾತಾಡ್ತಾ ಇದೀಯಲ್ಲ? ನೀ ಅಂತಕ ಚಿತ್ರಾನ್ನ ಮಾಡ್ತಾ ಇದೀಯಾ? ಬೆಳ್ಳಿಯಲ್ಲಿ ಹೋಗ್ಯದ? ಎಂತ ಆತ ಬಾಲೆ?
ಅವಳು ಎದಿಗೆ ರಣ ಹೊಡಿಯಕ್ಕೆ ಎಲ್ಲಿ ಸತ್ತಾಳೋ ಏನೋ. ನೀನು ಸುಮ್ಮನೆ ನಂಗೆ ಸಿಟ್ಟತ್ತಿಸ್ಬೇಡ ಅಮ್ಮ. ಆಫೀಸಿಗೆ ಬೇರೆ ಈಗ ಹೋಗ್ಬೇಕು. ಅಪ್ಪ ಆರಾಮದಾರಾ? ನೀ ಆರಾಮದಿಯಾ?
ಕಲ್ ಬೀಳ್ಲಿ ಮಾರಯ್ಯ, ಹೇಳಿದೊಂದು ನಿಂಗೆ ಅರ್ಥ ಆಗಲ್ಲ. ನಾವು ಆರಾಮದೀವಿ, ಆರಾಮಿಲ್ದೇನು ಸಾಯ್ಲ. ನಿಂಗೆ ಎಂತ ಆತ ಮಾರಯ್ಯ, ಅದು ಎಲ್ಲಿಗೆ ಹೋಗ್ಯದ?
ಅದು ಎಲ್ಲಿಗೆ ಹೋಗಿ ಸತ್ತದಂದರೆ, ಮೊನ್ನೆ ಶನಿವಾರ ಎಂಥದ ಫ್ರೆಂಡ್ಸ್ ಜೊತೆ ಎಲ್ಲ ತಿರುಗಾಟ ಅಂತ ಶನಿವಾರ ಭಾನುವಾರ ತಿರುಗಾಟಕ್ಕೆ ಹೋತು. ಸೋಮವಾರ ಬರ್ತೀನಿ ಅಂತ ಅವಳೇ ಅವಳ ಅವಳ ಫ್ರೆಂಡ್ ಮನೆಗೆ ಕರೆದ್ಲಂತೂ ಅಲ್ಲೇ ಹೋಗಿ ಉಳ್ಕೊಂಡದ್ದೆ. ಇವತ್ತು ಬರಲ್ಲ ನೋಡು, ಅವ್ರ ಮನೆಯಿಂದನೇ ಆಫೀಸಿಗೆ ಹೋಗ್ತಾ ಇದೆ. ಏನು ನೆಣ ಕಟ್ಟೆದ ಅದಕ್ಕೆ ಅಂತ ಹೇಳಲಿ.
ಅಲ್ಲ ಕಣ, ನೀನು ಹೋಗ್ಲೇನ ಅದ್ರ ಜೊತೆ ತಿರುಗಾಟಕ್ಕೆ? ಅದನ್ನೊಂದನ್ನೇ ಕಳಿಸಿದೆ ಅಂತಕ್ಕೆ?
ಕಳಿಸಿದ್ದ ನನ್ನ ಹತ್ರ ಕೇಳಿದ್ರೆ ಕಳ್ಸೋದ ಬೇಡ ಜ್ಞಾನ ಮಾಡ್ಬೋದಿತ್ತು. ಅದು ಹೇಳಿ ಹೋಗಿದ್ದು, ಕಳ್ಸಿದ್ದೇನಿಲ್ಲ. ನಾನು ಹೋಗಕ್ಕೆ ಅವೆಲ್ಲ ಹುಡುಗಿಯರು ಹುಡುಗಿಯರೇ ಹೋಗಿದ್ದು. ಅದ್ರದ್ದೊಂದು ಬೆಂಕಿ ಬಿದ್ದು ಫ್ರೆಂಡ್ಸ್. ಅಯ್ಯೋ ಅಯ್ಯೋ ಅಯ್ಯೋ, ಒಂದು ವಿಚಿತ್ರ ಮಾಡ್ತಾವಪ್ಪ.
ಅಲ್ಲ ಮಾರಯ್ಯ, ಮದುವೆಗಿಂತ ಮುಂಚೆ ಎಲ್ಲ ಆದರೆ ಫ್ರೆಂಡ್ಸು ತಿರುಗಾಟ ಎಲ್ಲ ಮಾಡ್ಬೋದು. ಈಗ ಮದುವೆ ಆಗಿ ಮನೆ ಮಠ ಸಂಸಾರ ಇಟ್ಕೊಂಡು ಎಂತಕ್ಕೆ ಹಂಗೆ ಮಾಡ್ತಾ ಇದೆ?
ಎಂತಕ್ಕೆ ಹಂಗೆ ಮಾಡ್ತಾ ಇದೆ ಅಂದರೆ ತಿಂದಿದ್ದು ನೆಣ ಹೆಚ್ಚಾಗ್ಯದ ಅದಕ್ಕೆ. ಒಂದು ಜಾತಿ ಸ್ಟೈಲ್ ಮಾಡೋದು ಕಣೆ ಅಮ್ಮ. ಒಂದು ಮಿಡ್ಕಿಸ್ತದೆ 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 ಅಷ್ಟಿಷ್ಟಲ್ಲ. ಅದ್ರ ಹಾಕ ಬಟ್ಟೆ, ಅಯ್ಯೋ ಅದು ಮಾಡೋ ವಯ್ಯಾರ ನೋಡಿಬಿಟ್ರೆ ಏನಾರು ಕೇಳಿದ್ರೆ ಅವ್ರು ಹಂಗಾದರೆ ಇವ್ರು ಹಿಂಗಾದರೆ ನಾನು ಹಿಂಗಿರ್ತೀನಿ ಅನ್ನೋದು. ಅದ್ರ ಫ್ರೆಂಡ್ ಒಬ್ಳ ಅಪ್ಪ ಕಾರ್ಪೊರೇಟ್ರ್ ಕಣೆ, ಬೇಕಾದಷ್ಟು ದುಡ್ಡದೆ. ಅದ್ರ ಅಣ್ಣ ಒಬ್ಬ ಫಾರಿನಲ್ಲೆಲ್ಲ ಇರೋದು. ಅವನು ಫಾರಿನಿಂದ ಎಲ್ಲ ಚೆನ್ನಾಗಿ ದುಡ್ಡು ಗಿಡ್ ತಂದು ಕೊಡ್ತಾನೆ. ಅಪ್ಪಗೂ ಏನು ಬರ ಬರಲ್ಲ, ಬೇಕಾದಷ್ಟು ಆಸ್ತಿ ಮನೆ ಮಾಡಿಟ್ಟಾರೆ, ಇದು ಖರ್ಚು ಮಾಡಿ ಮುಡುಗಿಸ್ತದೆ. ಅದು ಮಾಡ್ತದೆ ಅಂತ ಇದು ಹಾಗೆ ಮಾಡೋಕ್ಕೆ ಹೋಗೋದು ಕಣೆ. ಇದಕ್ಕೆ ಎಂತ ಹೇಳೋದು ನೋಡು ಹೇಳ. ಇದು ಮಾಡ್ತದೆ. ಮೊನ್ನೆ ಟ್ರಿಪ್ಪಿಗೂ ಅಷ್ಟೇ ಒಂದೊಂದು ಬಟ್ಟೆ ತೋರಿಸ್ತಿತ್ತು. ಏನಾರು ಹೇಳೋಕ್ಕೋದ್ರೆ ನೀನೇನು ದುಡ್ಡು ಕೊಡ್ತೀಯನೋ ಅಂತದೆ. ದುಡ್ದಿದ್ದು ಅಷ್ಟು ಖರ್ಚು ಮಾಡೋದು ಕಣೆ ಅಮ್ಮ. ಅದ್ರ ಕೈಯಲ್ಲಿ ತಿಂಗಳು ಕೊನೆಯಲ್ಲಿ ಒಂದು ರೂಪಾಯಿ ಇರಲ್ಲ. ಆವಾಗ ಮತ್ತೆ ನನ್ನ ಹತ್ರನೇ ಕೇಳೋಕ್ಕೆ ಬರ್ತದೆ, ಕೊಡ್ಲಾ ಅಂದರೆ ಸಿಟ್ಟು ಮಾಡ್ತದೆ. ಮನೆಗೆ ನೋಡೋ ಒಂದು ರೂಪಾಯಿದು ಖರ್ಚು ಮಾಡಲ್ಲ, ಪೂರಾ ನಾನೇ ಎಲ್ಲದು ಸಾಮಾನು ತರಕಾರಿ ಎಲ್ಲದು ಏನು ಪ್ರತಿಯೊಂದು ಎ ಟು ಝೆಡ್ ಮನೆ ನೋಡ್ಕೊಳೋದು ನಾನೇ. ಅವಳು ಯಾವುದೋ ಒಂದಕ್ಕೂ ಕೊಡಲ್ಲ. ಯಾವುದಕ್ಕಾರಿಗೆ ಒಂದೊಂದ್ಸಲ ಕೊಟ್ಟಿರ್ತಾಳನ್ಕ, ಟೊಮೆಟೊಕ್ಕೋ ಎಲ್ಲಾರ ಆಫೀಸಿಂದ ಬರ್ತಾ ಟೊಮೆಟೊ ಖಾಲಿಯಾಗಿದೆ ಅಂತ ಟೊಮೆಟೊ ತಂದಿರ್ತಾಳನ್ಕ, ನಾ ಬರೋ ಒಳಗೆ ಅದನ್ನ ಇಸ್ಕೊಂಡಾಗ ಹೋತು ಸಾಯ್ಲಿ ಅಂತ ನಾನು ಎಷ್ಟಂತ ಅಡ್ಜಸ್ಟ್ ಆಗಲಿ ಹೇಳೋ. ಅಡ್ಜಸ್ಟ್ ಆಗಿ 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 ನಂಗಂತೂ ತಲೆಯೆಲ್ಲ ಬಿಸಿ ಆಗಿದೆ. ಮೊನ್ನೆ ಟ್ರಿಪ್ಪಿಗೆ ಹೋಗೋಷ್ಟೊತ್ತಿಗೂ ಅಷ್ಟೇ ಅಪ್ಪ, ಅದು ಎಂತ ಒಂದೊಂದು ನಾಲ್ಕು ಸಾವಿರ ಐದು ಸಾವಿರದ್ದೆಲ್ಲ ಡ್ರೆಸ್ಸು ಕಣೆ ಅಮ್ಮ. ಆ ಶೂ ಆ ಚಪ್ಪಲಿ ನೀ ಹೇಳ್ತೀಯ ಅದು ಮೇಕಪ್ ಸೆಟ್ ಅಂತೆ, ಅದಕ್ಕೆ ಎಷ್ಟೋ ಎಂಟೂವರೆ ಸಾವಿರ ರೂಪಾಯಿ ಅಂತೆ ಕಣೆ ಅಮ್ಮ. ಅಲ್ಲ ಅದಕ್ಕೆ ಎಂತ ಬಂದದಂತ ಹೇಳೋ. ಏನಾರು ಹೇಳಿದ್ರೆ ನನ್ನ ಫ್ರೆಂಡ್ಸ್ ಹಂಗದಾರೆ ಹಿಂಗದಾರೆ, ನಾನೊಳ್ಳೆ ಪೆಕ್ರಿ ಥರನಿರ್ಲನು ಸ್ಟ್ಯಾಂಡರ್ಡ್ ಆಗಿರ್ಬೇಕು ಅಂತದೆ. ಅಲ್ಲಿ ಎಂತ ಬೆಂಕಿ ಬಿದ್ದಿ ಸ್ಟ್ಯಾಂಡರ್ಡ್ ಅಂತ ಹೇಳ. ನಂಗಂತೂ ತೀರಾ ತಲೆ ರೋಸೋಗ್ಯದ ನೋಡ. ಮದುವೆಯಾಗ ಹೊಸ್ತ್ರಲ್ಲಿ ನಮ್ಮ ಕಡೆಯಿಂದನೂ ಸುಮಾರು ತಪ್ಪಾತಾ, ಹಂಗಾಗಿ ನಾನು ಅಡ್ಜಸ್ಟ್ ಹಾಕೂತ ಹೋಗೋದು. ಈಗ ನೋಡಕ್ಕೆ ಹೋದರೆ ಅತ್ಲಾಗ ಹೆಂಗೂ ಬಿಟ್ಟು ಹೋಗಿತ್ತು ಹೋಗೋಳ, ಅತ್ಲಾಗ ಹೋಗೇ ಇದ್ರೆ ರಗ್ಲಿರ್ಲ ಅನಿಸ್ತಾ ಇದೆ ಕಣೆ. ನಂಗಂತೂ ಅಷ್ಟು ಬೇಜಾರಾಗ್ಯದ ನೋಡು.
ಅಲ್ಲ ಇವಳಿಗೆ ಏನು ಹೇಳೋದು ಅಂತ ನಾನು ಜ್ಞಾನ ಮಾಡಿದೆ. ಗಾನ ಆಗಿತ್ತಲ್ಲ, ನಾ ಗಾನ ಆಗಿದ್ದವಳಿಗೆ ಅಂತ ಆತು ಅಂತ ಒಂದು ಹದಿನೈದು ದಿನದಿಂದ ನಂಗೇನದು ಫೋನ್ ಮಾಡಲ್ಲ. ನಾ ಫೋನ್ ಮಾಡಿದ್ರು ಸರಿಯಾಗಿ ಮಾತಾಡಲ್ಲ. ಜ್ಞಾನ ಮಾಡಿದ್ದೆ ನಾನು, ನೀವು ಗಂಡ ಹೆಂಡತಿ ಏನೋ ಮುರ್ಕೊಂಡಿರ ಸರಿ ಹೋಗ್ತದೆ ಅಂತ ಸುಮ್ಮನಾದೆ. ಇವಳನ್ನ ಹಣ ಕೊಟ್ಟಕ್ಕೆ ಏನು ಬಂದದೆ ಅಂತ ಊರಿದೆ ಹೋಗಕ್ಕೆ, ಅವು ಯಾವ ಮಾಡ್ತವೆ ಅಂತ ಇವಳು ಹಿಂಗೆ ಉರಿತಾಳಲ್ಲ ಅಂತ.
ಹಾಂ, ಬಾಯಿ ಬಿಟ್ರೆ ನನ್ನ ಫ್ರೆಂಡ್ಸ್ ಹಾಗೆ, ಅವ್ರ ಗಂಡ ತಿಕ್ಳು ಹಾಗೆ, ಅವ್ರು ಹಿಂಗೆ ಇವ್ರು ಹಂಗೆ ಅಂತ ಬರೀ ನನ್ನ ಹೋಲ್ಸತ್ ಕಣೆ ಅಮ್ಮ ಬೇರೆಯವ್ರಿಗೆ. ಎಲ್ಲರೂ ಇದ್ದಂಗೆ ನಾನು ಇರೋಕ್ಕಾಗ್ತದಾನೆ? ನೀ ಮೊನ್ನೆ ಹೇಳ್ತೀಯಾ, ಅದು ಅಲ್ಲೆಲ್ಲೋ ಹೋಗಿ ಹತ್ಬೇಕಿತ್ತು ಬಸ್ಸು, ಅದೇ ಟ್ರಿಪ್ಪಿಗೆ ಹೋದ್ರಲ್ಲ, ಅಲ್ಲಿ ತನಕ ಬಿಡ್ತೀನಿ ಕಣೆ ಅಂದೆ. ಆಟೋ ಬುಕ್ ಮಾಡ್ತಿತ್ತು, ಆಟೋ ಸಿಗ್ತಿರ್ಲ, ಕ್ಯಾಬು ಸಿಗ್ತಿರ್ಲ. ಸರಿ ಹಂಗಾರೆ ಸಾಯ್ಲಿ ಬಿಡ್ತೀನಿ ಬಾರೆ ಅಂತೀನಿ. ಬೇಡ, ನನ್ನ ಫ್ರೆಂಡ್ ಗಂಡ ಎಷ್ಟು ಹ್ಯಾಂಡ್ಸಮ್ ಆಗದನ್ ಗೊತ್ತಾ, ನೀನೊಳ್ಳೆ ಪೆಕ್ರನ್ ಥರ ಇದೆಯಾ, ನಿನ್ನ ಕರ್ಕೊ ಹೋದ್ರೆ ನಂಗೆ ನಾಚಿಕೆ ಆಗ್ತದೆ ಅಂತ ಅದಾಳೆ. ಅಲ್ಲಿ ಇವಳಿಗೆ ಎಂತ ಹೇಳೋದು ಹೇಳ. ಅದು ಅವಳು ಇನ್ನೊಬ್ಳು ಫ್ರೆಂಡ್ ಒಬ್ಳು ಮಾಡ್ಲಿಂಗೆಲ್ಲ ಮಾಡ್ತಾಳೆ ಕಣೆ ಅಮ್ಮ, ಅವಳು ಭಾರಿ ಚೆನ್ನಾಗದಾಳೆ. ನಾ ಹೇಳೋದಾರು ಹೇಳ್ಬೋದಿತ್ತು, ಅವ್ನು ಹೆಂಡ್ತಿನೂ ಹಾಗೆ ಅದಾಳೆ ಅಂತ. ಮತ್ತು ನಾ ಹೇಳೋಕ್ಕೋಗ್ಲ. ಅವಳ ಗಂಡ ಈಗ ಅಂತದ ಈ ಟಿ ವಿ ಸೀರಿಯಲಲ್ಲೆಲ್ಲ ಆ್ಯಕ್ಟ್ ಮಾಡ್ತಾನಂತೆ ಅಂತದ, ಅವನು ಮಾಡ್ಲಿಂಗೆಲ್ಲ ಅವನು ಮಾಡ್ಯಾನಂತೆ, ಅವ್ನು ಚೆನ್ನಾಗದಾನೆ, ಹೌದು ನೋಡೋಕೆ ಒಳ್ಳೆ ಪರ್ಸ್ನಾಲಿಟಿ ಚೆನ್ನಾಗದಾನೆ. ಹಾಗಂತ ಎಲ್ಲರೂ ಹಾಗೆ ಇರೋಕ್ಕಾಗ್ತದಾನೆ?
ಅವಳು ಕಣ್ಣಿಗೆ ವಾಲ್ ಹೆಟ್ಟಿತ್ತು, ಯಾರು ಹಂಗೆ ಮಾತಾಡ್ತಾರನ? ನನ್ನ ಮಗ ಅಷ್ಟು ಗನಗದಾನೆ, ಸಾಯ್ಲಿ ಬಿಡ. ಅಲ್ಲ, ಅಷ್ಟು ದಿನ ನಾನು ಅವನ್ನೇ ಮದುವೆ ಆಗೋದು, ಇವನೇ ಬೇಕು, ಶರಣ ಇಲ್ಲದೆ ಇಲ್ಲ ಅಂತ ಬಡಿವಾರ ಮಾಡದ್ಲ, ಅವ ಕಣ್ಣಿಗೇನು ನಿಂಗೆ ಹೋಗಿತ್ತಾನ?
ಏನು ಬೆಂಕಿ ಬಿದ್ದಿತ್ತೋ ಏನೋ ನೋಡು, ನಂಗಂತೂ ಸಾಕಾಗಿ ಹೋಗಿದೆ. ಎಲ್ಲಿಂದ ಗ್ರಾಚಾರನಪ್ಪ ಅನ್ಸ್ಬಿಟ್ಟದೆ. ಆಗ ಲಕ್ಷ್ಮತ್ತೆ ಫೋನ್ ಮಾಡಿದ್ರು, ಅವಳಿಗೇನೋ ಮಾಡಿದ್ರಂತೆ, ಅವಳು ಎತ್ಲಂತೆ, ಅದಕ್ಕೆ ನಂಗೆ ಮಾಡಿದ್ರು ಎಂತ ಅಂತ. ನಾ ಎಲ್ಲ ಹೇಳೋಣ ಅನ್ಕೊಂಡೆ, ಮತ್ತೆ ಪಾಪ ಇವು ಮಾಡೋ ಹವ್ಯಾಸಕ್ಕೆ ಅಪ್ಪ ಅಮ್ಮಗೆ ಯಾಕೆ ಹಿಂಸೆ ಕೊಡೋದು ಅಂತ ಸುಮ್ಮನಾದೆ. ಸಾಯ್ಲಿ ಬಿಡು, ನೀನು ಮತ್ತೆ ಅಪ್ಪನ ಹತ್ರ ಅಂತ ಹೇಳಕ್ಕೆ ಹೋಗ್ಬೇಡ, ನೀನು ಜಾಸ್ತಿ ತಲೆ ಕೆಡ್ಸ್ಕೋಬೇಡ. ನಾನೊಂಚೂರು ಆಫೀಸಿಗೆ ರೆಡಿ ಆಗ್ತೀನಿ ಅಮ್ಮ, ಹೊತ್ತಾತು.
ಹೂನ ಮರೆಯ, ಸರಿ ನಿಧಾನ.